ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನ ವಿಚಾರಗಳನ್ನ ಮಾಹಿತಿ ಕೊಡ್ತಾ ಹೋಗ್ತಿದ್ವಿ. ಇವತ್ತು ಕೂಡ ಹಲವಾರು ಕಾಲಜ್ಞಾನ ವಿಚಾರಗಳನ್ನ ನಾವು ಮಾತಾಡ್ತಾ ಮಾತಾಡ್ತಾ ಮುಂದೆ ಸಾಕ್ತಾ ಇರೋಣ. ಗುರುದೇವಣ್ಣ ನಮಸ್ಕಾರ.
ನಮಸ್ತೆ.
ಇವತ್ತು ಅದ್ಭುತವಾಗಿರ್ತಕ್ಕಂಥ ಕಾಲಜ್ಞಾನ ವಿಚಾರಗಳನ್ನ ನಮ್ಗಳಿಗೆ ತಿಳಿಸ್ತಾ ಹೋಗ್ತಿದ್ದಾರೆ ಈ ಕಾರ್ಯಕ್ರಮದ ಮುಖಾಂತರ. ಮತ್ತೊಂದು ಕೂಡ ನಮ್ಮ ಪ್ರಶ್ನೆಗಳು ಕೇಳೋದಕ್ಕೆ ನಾವು ಮುಂದಾಗಿದ್ದೀವಿ ಕಾಲಜ್ಞಾನ ವಿಚಾರದಲ್ಲಿ. ನಾವು ಇಂದಿನ ನಿಮ್ಮ ಮನೆಗೆ ಬಂದಾಗ ನಾವೊಂದು ಭೇಟಿ ಮಾಡಿದಾಗ ಒಂದು ಪ್ರಶ್ನೆಯನ್ನ ಮೂಡ್ ಬಂತು ನಮ್ಮ ತಲೆಗೆ. ನೀವು ಆ ವಿಚಾರದಲ್ಲಿ ಮಾತಾಡ್ತಿದ್ರಿ, ಭೂಮಿ ಅಂತಕ್ಕಂಥದ್ದು, ಜಮೀನು ನನ್ ಜಮೀನು, ನಂದು ಹತ್ತು ಎಕರೆ ಇದೆ, ನಂದು ಇಷ್ಟು ಕೋಟಿ ಆಸ್ತಿ ಇದೆ ಅಂತಕ್ಕಂಥವ್ರಿಗೆ ತಾವ್ ಹೇಳಿದ್ರಿ, ಆ ಸ್ವಾಮಿಗಳೇ ಒಂದ್ ಮಾತು ಹೇಳ್ತೀನಿ, ಜಮೀನಿರೋರ್ಗೆ ಮಾರ್ಬಿಟ್ಟು ಎಲ್ಲ ತಿಂದು ಮಜಾ ಮಾಡ್ಬಿಡಿ, ಮುಂದಕ್ಕೆ ಈ ಬೆಲೆ ಇರೋದಿಲ್ಲ ಭೂಮಿಗೆ ಅಂತಾನು ಕೂಡ ತಾವುಗಳು ಹೇಳಿದ್ರಿ. ಆ ವಿಚಾರದಲ್ಲಿ ಯಾಕೆ ನಾವು ಕಾರಲ್ಲಿ ಬರ್ತಾ ಯೋಚನೆ ಮಾಡ್ಕೊಂಬಂದ್ವಿ, ಯಾಕೆ ಇವರು ಜಮೀನುಗಳಿರ್ತಕ್ಕಂಥವ್ರು ನಮ್ಮ ಈ ನಮ್ಮ ಹಳ್ಳಿ ಕಡೆ ಹೇಳ್ತಿರ್ತಾರೆ, ಇವನ್ ಯಾವನ ಅವ್ರ ಅಪ್ಪನ್ ಮಾಡಿದ್ರಾಗೆ ಅವನು ಇವನೇನು ಒಂದ್ ರೂಪಾಯಿ ಸಂಪಾದನೆ ಮಾಡಿಲ್ಲ, ಏನು ಮಾಡಿಲ್ಲ ಅಂತ ಬೈತಿರ್ತಾರೆ. ಅವ್ರ ಅಪ್ಪನ ಹಾಕಿದ ಆಲ್ಮರ ಹಣ್ ಕಿತ್ಕೊಂತಾನೆ ತಿಂತಾನೆ, ಇವನೇನು ಇಲ್ಲಪ್ಪ ಅದ್ರಾಗೆ ದುಡ್ಕೊಂತಾನೆ ಅದ್ರಾಗೆ ತಿನ್ಕೊಂತಾನೆ, ಒಂದು ಬಿಡ್ಗಾಸಷ್ಟು ಕೂಡ ಒಂದು ಅಂಗೈಯಷ್ಟಾಗ್ಲೂ ಕೂಡ ಇವನ್ ಜಾಗ ತಗೊಂಡಿಲ್ಲ ಇವನು ಅಂತ. ನೀವು ಆ ಪ್ರಶ್ನೆಗೆ ಏನ್ ಹೇಳಿ, ಯಾಕೆ ಹಿಂಗ್ ಹೇಳಿದ್ರಲ್ಲ, ನಮ್ಮ ಹಳ್ಳಿ ಕಡೆ ಈ ರೀತಿ ಮಾತಾಡ್ತಾರೆ ಇವರು. ನಮ್ಮ ಗುರುದೇವಣ್ಣವರು ಯಾಕೆ ಜಮೀನನ್ನು ಇರೋದನ್ನೆಲ್ಲ ಮಾರ್ಬಿಟ್ಟು ಮಜಾ ಮಾಡ್ಬಿಡಿ, ಆಮೇಲೆ ಜಮೀನನ್ನು ಕೇಳೋರೇ ಇರೋದಿಲ್ಲ ಅಂತಾನು ಕೂಡ ಹೇಳಿದ್ರಿ. ಆ ಪ್ರಶ್ನೆಗೆ ಯಾಕೆ ನೀವು ಆ ರೀತಿ ಉತ್ತರ ಕೊಟ್ರಿ? ಕಾಲಜ್ಞಾನದಲ್ಲಿ ಏನಾದ್ರೂ ಉಲ್ಲೇಖನ ಮಾಡಿರ್ತಕ್ಕಂಥ ವಿಚಾರನ?
ಕಾಲಜ್ಞಾನದಲ್ಲಿ ಉಲ್ಲೇಖ ಅಂತ ಅಲ್ಲ, ಅವರು ಹೇಳಿರ್ತಕ್ಕಂಥ ಕಾಲಜ್ಞಾನದ ವಚನಗಳಿಗೆ ಪೂರಕವಾಗಿ ಜಗತ್ತಲ್ಲಿ ನಡೀತಾ ಇರ್ತಕ್ಕಂಥ ವಿದ್ಯಮಾನಗಳ ಆಧಾರದ ಮೇಲೆ ಒಂದಷ್ಟು ಬೆಳವಣಿಗೆಗಳಂತೂ ನಡೀತಾ ಇದೆ.
ಹ್ಮ್ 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 ಹಾ
ಈಗ ಪರ್ವತವನ್ನ ಹತ್ತುತ್ತೀವಿ, ಬೆಟ್ಟವನ್ನ ಹತ್ತುತ್ತೀವಿ. ಬೆಟ್ಟವನ್ನ ಹತ್ತಿದ್ದಾದ್ಮೇಲೆ ಏನ್ ಮಾಡ್ಬೇಕು?
ಇಳಿಬೇಕಾ?
ಇಳಿದು ಬರಬೇಕು, ಇಳಿದು ಬರಬೇಕು.
ಹ್ಮ್
ಇಳಿದು ಬರಕ್ಕಾಗಲಿಲ್ಲ ಅಂದ್ರೆ ಮೇಲಿಂದ ಕೆಳಗ್ ಬಿದ್ದು ಸಾಯ್ಬೇಕಷ್ಟೇ.
ಸಾಯ್ಬೇಕು. ಹ್ಮ್
ಅಂದ್ರೆ ಅಭಿವೃದ್ಧಿಯ ಹೆಸರಲ್ಲಿ ಸಿಕ್ಕಾಪಟ್ಟೆ ಮೇಲೆ ಕೊಟ್ಟೋಗ್ಬಿಟ್ಟಿದೀವಿ. ಆ ಸಿಕ್ಕಾಪಟ್ಟೆ ಮೇಲಕ್ಕೆ ಹೋಗಿರೋದನ್ನೇ ಅತ್ಯಂತ ಪ್ರಕಾಶಮಾನವಾಗಿ ಜಗತ್ತು ಬೆಳಗ್ತಾ ಇದೆ ಅನ್ನೋ ಭ್ರಮೆಯಲ್ಲಿ ಮನುಷ್ಯ ಇದ್ದಾನೆ.
ಹ್ಮ್
ಅಬ್ಬಾ ಏನ್ ಡೆವಲಪ್ಮೆಂಟ್ ಅಪ್ಪ, ಏನಿದು ವಿದ್ಯಮಾನ ಅನ್ನೋ ಭ್ರಮೆ ಒಳಗಡೆ ಮನುಷ್ಯ ಬಿದೋಗ್ಬಿಟ್ಟಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಆ ಭ್ರಮೆಯ ಬೆಳಕಲ್ಲಿದ್ದಾನೆ.
ಹ್ಮ್
ಮುಂದೆ ಕತ್ಲು ಕವಿತದೆ ಅಂತಕ್ಕಂಥ ಕಲ್ಪನೆ ಅವನಿಗಿಲ್ಲ.
ಇಲ್ಲ ಹ್ಮ್
ಮಳೆ ಬಂದ ಕಾಲದಲ್ಲಿ ಆ ಲೈಟುಗಳು ಏನ್ ಬಿಟ್ಟಿರ್ತಾರೆ, ದಾರಿ ದೀಪಗಳು, ಸೋಡಿಯಂ ವೈಪರ್ ಲೈಟ್ಗಳ ಹತ್ರ ರೆಕ್ಕೆ ಹುಳ ಹೋಗಿ ಹೋಗಿ ಕೆಳಕ್ ಬೀಳ್ತವೆ, ಹೋಗಿ ಹೋಗಿ ಹೋಗ್ತವೆ, ಕೆಳಗಡೆಗೆ ಬಿದ್ದು ಸಾಯ್ತವೆ.
ಹ್ಮ್ ಹಾ ಹೌದು ಹೌದು ಕೆಳಗೆ ಬೀಳಿ. ಹೌದು.
ಪೆರುಗಕುರ ಇರಿಗೇವು ತೆಲುಗಲ್ಲಿ ಹೇಳ್ತಾರೆ, ಪೆರುಗಕುರ ಇರಿಗೇವು, ಬೆಳಿ ಜಾಸ್ತಿ ಬೆಳೆಯಕ್ ಹೋಗ್ಬೇಡ, ಮುರಿದು ಕೆಳಗ್ ಬೀಳ್ತೀಯಾ ಅನ್ನೋ ಒಂದು ಮಾತಿದೆ.
ಹ್ಮ್ ಹ್ಮ್ ಹಿರಿಗೆವು. ಹ್ಮ್ ಹ್ಮ್
ಜಾಸ್ತಿ ಬೆಳವಣಿಗೆ ಬೇಕಿಲ್ಲ, ಜಾಸ್ತಿ ಬೆಳವಣಿಗೆನೆ ಇದು ಅತ್ಯಂತ ಪ್ರಕಾಶಮಾನವಾದ ಬೆಳಕು ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಅದು ಸುಳ್ಳು. ಇಲ್ಲೇನಾಗ್ತಿದೆ, ಪ್ರಪಂಚದಲ್ಲಿ ಆಗ್ತಿರ್ತಕ್ಕಂಥ ವೈಜ್ಞಾನಿಕ ಆವಿಷ್ಕಾರಗಳ ಕಾರಣದಿಂದಾಗಿ ಸಿಕ್ಕಾಪಟ್ಟೆ ಬೆಳಕಾಗಿ ಕಾಣ್ತಾ ಇದೆ.
ಹ್ಮ್
ಆ ಬೆಳಕಿನ ಭ್ರಮೆಯಲ್ಲಿ ಮನುಷ್ಯ ಇದ್ದಾನೆ. ಇದು ವಿನಾಶ ಆಗ್ತಿದೆ ಅನ್ನೋದರ ಅರಿವು ಅವನಿಗೆ ಬರ್ತಾ ಇಲ್ಲ.
ಒಂದೇನು ಅಂತಂದ್ರೆ, ಮುಂದಿನ ದಿನಗಳಲ್ಲಿ ಕೋಟಿ ಕೋಟಿಗಳು ಸಾಯ್ತಾರೆ ಅಂತಕ್ಕಂಥದರ ಸತ್ಯ ಈಗ ಅರ್ಥ ಆಗ್ತಾ ಇದೆ. ಮೊನ್ನೆ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ, Apophis triple nine four two, Apophis triple nine four two ಅಂತಕ್ಕಂಥ ಒಂದು ಕ್ಷುದ್ರಗ್ರಹ ಭೂಮಿಗೆ ಬಂದು ಅಪ್ಪಳಿಸುತ್ತೆ, ಇಪ್ಪತ್ತೊಂಬತ್ತನೇ ಇಸ್ವಿಗೆ ಅಪ್ಪಳಿಸುತ್ತೆ ಅಂತ ಈಗ ವಿಜ್ಞಾನಿಗಳು ಕರಾರುವಕ್ಕಾಗಿ ಹೇಳ್ತಾ ಇದ್ದಾರೆ.
Four two. ಹಾ.
ಇದೇ ಕ್ಷುದ್ರಗ್ರಹ ಭೂಮಿಗೆ ಬಂದು ಅಪ್ಪಳಿಸ್ತಕ್ಕಂಥ ದಿನಾಂಕವನ್ನ ಎರಡ್ ಸಾವಿರದ ಹದಿನಾಲ್ಕು ಮಾರ್ಚ್ ಇಪ್ಪತ್ತೊಂದು ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷ ಸಮಯಕ್ಕೆ ಬೀಳ್ತದೆ ಅಂದ್ರು. ಆಗ್ಲಿಲ್ಲ. ಏನಿದು ವಿಜ್ಞಾನಿಗಳೇ ಹೇಳಿದ್ರು ಹಿಂಗಾಗ್ತದೆ ಅಂತ ಆಗ್ಲಿಲ್ವಲ್ಲ ಅಂತಕ್ಕಂಥ ಭ್ರಮೆಯಲ್ಲಿದ್ರು.
ಹ್ಮ್. ಹ್ಮ್.
ಅದನ್ನ ವಿಜ್ಞಾನಿಗಳೇ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಮುಂದೂಡಿದ್ರು.
ಹ್ಮ್.
ಹತ್ತೊಂಬತ್ತಕ್ಕೂ ಏನೂ ಆಗ್ಲಿಲ್ಲ, ಹತ್ತೊಂಬತ್ತಕ್ಕೂ ಏನೂ ಆಗ್ಲಿಲ್ಲ. ಇಪ್ಪತ್ತೈದಕ್ಕೆ ಬಂದು ಕೂತಿದೀವಿ, ಇಪ್ಪತ್ತೊಂದು ಹೇಳಿದ್ರು.
ಹ್ಮ್. ಹ್ಮ್.
ಏನಿದು ವಿಜ್ಞಾನಿಗಳು ಹೇಳ್ತಿರೋ ಮಾತುಗಳೇ ಸುಳ್ಳಾಗ್ತಾ ಆಯ್ತಲ್ಲ ಅಂತ ಇವ್ರು ಅನ್ಕೋತಾ ಇದ್ದಾರೇನೋ.
ಹ್ಮ್.
ಅದನ್ನ ಕಾಲಜ್ಞಾನಿಗಳು ವಿಜ್ಞಾನಿಗಳ ದಿ ಲೆಕ್ಕಾಚಾರವನ್ನೇ ಮುಂದಕ್ಕೆ ತಳ್ಳಿ ಹೇಳ್ತಾ ಇದ್ದಾರೆ, ಉದಾಹರಣೆಗಳ ಕೊಟ್ಟು ಹೇಳ್ತಾ ಇದ್ದಾರೆ.
ಹ್ಮ್. ಹ್ಮ್.
ಇಂತಹ ವಿಚಿತ್ರ ವಿದ್ಯಮಾನಗಳು, ಇಂತಹ ವಿಚಿತ್ರ ಘಟನೆಗಳು ನಡೆದಂತಹ ಇಂತಹ ಸಂವತ್ಸರಗಳಲ್ಲೇ ಆಗುತ್ತೆ ಅಂತಕ್ಕಂಥದನ್ನ ಏನ್ ಹೇಳ್ತಾರೋ ಆ ಸಂವತ್ಸರಗಳನ್ನ ಶಾಸ್ತ್ರೀಯ ಭಾಷೆಯಲ್ಲಿ ಇರ್ತಕ್ಕಂಥ ಸಂವತ್ಸರಗಳನ್ನ ಅರ್ಥ ಮಾಡ್ಕೊಳಕ್ ಆಗದೇ ಇರೋ ಜನ, ಜೀರ್ಣಿಸ್ಕೊಳಕ್ ಆಗದೇ ಇರೋ ಜನ ಅಪಾರ್ಥ ಮಾಡ್ಕೊಂಡು ಇನ್ನ ಭ್ರಮೆ ಒಳಗೆ ಇದ್ದಾರೆ ಹೊರತು ಅವರಿಗೆ ಸತ್ಯದ ದರ್ಶನ ಆಗ್ತಾ ಇಲ್ಲ.
ಹ್ಮ್. ಹ್ಮ್.
ಇದು ಹತ್ತಿರದಲ್ಲಿ ಈ ಒಂದು ದುರ್ಘಟನೆ ಸಂಭವಿಸುತ್ತೆ. ಮೊನ್ನೆ ವಿಜ್ಞಾನಿಗಳು ಹೇಳಿದ್ರು, ಕಲ್ಕತ್ತಾ ಮತ್ತು ಬಾಂಬೆ, ಕಲ್ಕತ್ತಾ ಮತ್ತು ಬಾಂಬೆಯ ಮೇಲೆ ಒಂದು ಕ್ಷುದ್ರ ಗ್ರಹ ಬಂದು ಹೊಡೆದ್ರೆ ಭಾರತ, ಉತ್ತರ ಭಾರತದಲ್ಲಿ ಹದಿಮೂರು ಕೋಟಿ ಜನ ಸಾಯ್ತಾರೆ.
ಹಾ.
ಬರೀ ಅಲ್ಲಿ ಬೀಳ್ತಕ್ಕಂಥ ಒಂದು ಕ್ಷುದ್ರ ಗ್ರಹದ ಬಗ್ಗೆ, ಜಗತ್ತಿಂದಲ್ಲ, ಅಲ್ಲಿ ಬೀಳ್ತಕ್ಕಂಥ ಇದು ಬಿದ್ದರೆ ಭಾರತದಲ್ಲಿ, ಉತ್ತರ ಭಾರತದಲ್ಲಿ ಹದಿಮೂರು ಕೋಟಿ ಜನ ಕ್ಷುದ್ರ ಗ್ರಹದಿಂದ ಇದು ಸಾಯ್ತಾರೆ ಅಂತ ಲೆಕ್ಕ ಹಾಕೊಂಡ್ರೆ,
ಹ್ಮ್. ಹ್ಮ್.
ಬ್ರಹ್ಮೇಂದ್ರ ಸ್ವಾಮಿಗಳ ಲೆಕ್ಕಾಚಾರದಲ್ಲಿ ಏಳೂರ್ಲಕ್ಕೂ ಒಕ್ಕ ಊರು, ಏಳೂರ್ಲಕ್ಕೂ ಒಕ್ಕ ಊರು, ಏಳು గ్రామాలకు ఒక గ్రామము, ఏడు దీపాలకు ఒక దీపము మాత్రమే మిగిలేನು ಅಂತ ಹೇಳಿದ್ರು.
ಹ್ಮ್.
ಏಳು ಊರುಗಳಿಗೆ ಒಂದು ಊರು, ಏಳು ಗ್ರಾಮಕ್ಕೆ ಒಂದು ಗ್ರಾಮ, ಏಳು ದೀಪಗಳಿಗೆ ಒಂದು ದೀಪ ಮಾತ್ರ ಉಳಿತದೆ, ಇನ್ನು ಆರು ಪ್ರಮಾಣ ಓದ್ತದೆ ಅಂತಂದ್ರೆ ಮುಕ್ಕಾಲ ಪ್ರಪಂಚ ಇರೋದಿಲ್ಲ.
ಹ.
ಎಂಟ್ನೂರು ಕೋಟಿ ಜನಸಂಖ್ಯೆ ನಶಿಸಿ ಎಂಟ್ನೂರು ಕೋಟಿ ಚಿಲ್ಲರೆ ಗ್ರಾಸ ಆಗ್ತಿರತಕ್ಕಂಥ ಈ ಜಗತ್ತಲ್ಲಿ ಏಳುನೂರು ಕೋಟಿ ಹೋಗಿ ಇನ್ನು ನೂರು ಕೋಟಿ ಹತ್ತತ್ರ ಏನು ಉಳಿತಾರೆ, ಜಗತ್ತಿನಾದ್ಯಂತ ಉಳಿತಾರೆ.
ಹ್ಮ್.
ಭಾರತ ದೇಶದಲ್ಲಿ ಮೂವತ್ಮೂರು ಕೋಟಿ ಜನ ಉಳಿದ್ರೆ ಹೆಚ್ಚೆಚ್ಚು. ಆ ಮೂವತ್ಮೂರು ಕೋಟಿ ಜನ ಉಳಿತಕ್ಕಂಥ ಭಾರತದಲ್ಲಿ ದಕ್ಷಿಣ ಭಾರತ ಇರ್ತದೆ, ನಾವು ಇರ್ತೀವಿ, ಪುಣ್ಯ ಮಾಡ್ರಿ.
ಹ್ಮ್.
ಜನಗಳಿಗೆ ಹೇಳೋದೇನು, ಪುಣ್ಯದ ಕೆಲಸ ಮಾಡ್ರಿ, ಗಟ್ಟಿ ಕಾಳಾಗಿ ಉಳ್ಕೊಳ್ರಿ.
ಹಾ.
ಭೂಮಿಗೆ ಗಟ್ಟಿ ಕಾಳು ಹಾಕಿದ್ರೇನೆ ಅದು ಮತ್ತೆ ಮೊಳಕೆ ಹೊಡೆದು ಚಿಗುರು ಬರೋದು.
ಮತ್ತೆ ಹ್ಮ್.
ಜೊಳ್ಳು ಕಾಳು ಹಾಕ್ಬೇಡ್ರಿ. ಭೂಮಿ ತಾಯಿ ತಾನು ಬೆಳೆದಂತ ಈ ಪ್ರಪಂಚದ ಅಭಿವೃದ್ಧಿ, ಪ್ರಪಂಚದ ಬೆಳವಣಿಗೆಯನ್ನ ಜರಡಿಗೆ ಹಾಕೊಂಡು ಜರಡಿ ಹಿಡಿತಾ ಇದ್ದಾಳೆ.
ಹ್ಮ್.
ಜಳ್ಳು ಕೆಳಗಡೆಗೆ ಬೀಳ್ತೈತೆ, ಗಟ್ಟಿ ಕಾಳು ಬಾಣ್ಲಿ ಇದು ಜರಡಿಲಿ ಉಳ್ಕೋತೈತೆ. ಆ ಗಟ್ಟಿ ಕಾಳಲ್ಲಿ ಒಂದಷ್ಟು ತಿಂದು ತೇಗಿ ಸುಖವಾಗಿದ್ದೀವಿ. ಮುಂದಕ್ಕೆ ಇನ್ನೊಂದು ಟರ್ಮ್ಗೆ ನಾವು ತಿನ್ಬೇಕು ಅಂದ್ರೆ ಮತ್ತೆ ಬೆಳೆ ಬೆಳಿಬೇಕು. ಆ ಬೆಳೆ ಬೆಳೆಯೋದಕ್ಕಾಗಿ ರೈತ ಒಂದು ಹತ್ತು ಕೆಜಿ ಗಟ್ಟಿ ಕಾಳನ್ನ ಏನು ವಿಂಗಡಿಸಿಟ್ಕೊಂತಾನೋ ಹಂಗೆ ಭಗವಂತ ಮುಂದಿನ ಸೃಷ್ಟಿಗೆ ಗಟ್ಟಿ ಕಾಳನ್ನ ಆಯ್ಕೊಂತಾನೆ. ಆ ಗಟ್ಟಿ ಕಾಳುಗಳು ನೀವುಗಳೆಲ್ಲ ಆಗಿರ್ರಿ ಅಂತ ನಾನು ವೀಕ್ಷಕರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಅದ್ಭುತವಾಗಿರ್ತಕ್ಕಂಥ ಒಂದು ಸಂದೇಶವನ್ನ ಕೊಟ್ಟರು ನಮ್ಗೆ. ಮತ್ತು ನೋಡಿ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಸಂದೇಶ. ಇವತ್ತು ನಾವು ಅನ್ಕೊಂತಿದ್ವಿ ನಿಜಾನೇ, ಏನ್ ಡೆವಲಪ್ಮೆಂಟ್ ಏನ್ ಬೆಳೀತಿದೆ, ನಾವು ಕನಸುಗಳನ್ನ ಕಾಣ್ತೀವಿ. ಅಯ್ಯೋ ನಮ್ಮ ತಾತವರಿದ್ದಾಗ ಬರೀ ಇಲ್ಲೊಂದು ಎರಡು ಎಕರೆ ಜಮೀನ್ ತಗೊಂಡಿದ್ರೆ ಸಾಕಾಗ್ತಿದ್ದೇನೋ, ಆಗ ಬಹಳ ರೇಟ್ ಕಮ್ಮಿ ಇತ್ತು, ನನ್ನ ಜೀವನ ಸೆಟ್ಲ್ ಆಗ್ಬಿಡ್ತಾ ಇತ್ತು ಮಾರ್ಕೊಂಡು. ನಂತರ ಇವಾಗ್ಲೂ ಕೂಡ ನಾವುಗಳು ಕನ್ಸು ಕಾಣ್ತಿದ್ವಿ, ಅಯ್ಯೋ ಎಲ್ಲೋ ಒಂದು ಬೆಂಗಳೂರು ಮಧ್ಯೆ ಒಂದು ಸೈಟ್ ಇದ್ದಿದ್ರೆ ಸಾಕಾಗ್ತಿತ್ತು, ನನ್ನ ಜೀವನ ಸೆಟ್ಲ್ ಆಗ್ಬಿಡ್ತಾ ಇದ್ದೆ. ಇವತ್ತು ನೋಡಿ ಆ ಬೆಳವಣಿಗೆ ನಮ್ಗೆ ಕುತ್ತು ತಂದಿದೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಆ ಡೆವಲಪ್ಮೆಂಟ್ ಅಂತಕ್ಕಂಥದ್ದು ಏನಿದೆಯೋ, ಆ ಬೆಳವಣಿಗೆ ಅಂತಕ್ಕಂಥದ್ದು ಏನಿದೆಯೋ ಅದು ಕುತ್ತಾಗ್ತಿದೆ. ಒಂದು ಜ್ಞಾನಿಗಳ ಹತ್ರ ಹೇಳ್ತಿದ್ರಿ, ನಿನ್ಗೆ ಇವಾಗ ತಿಂತಿರ್ತಕ್ಕಂಥ ತುತ್ತು ಅದಕ್ಕೆ ನೀನು ಕುತ್ತಾಗ್ತದೆ ಅಂತ ಹೇಳಿದ್ರು. ನೀನ್ ಏನು ತುತ್ತು ತಿಂತಿದ್ಯೋ ಅದು ನಿನಗೆ ಕುತ್ತು ಅಂತ ಹೇಳ್ತಿದ್ರು. ಅದು ನಿಜ ಆಗ ಅಂತ ಸಮಯ ಬಂದಿದೆ. ಇವತ್ತು ಮನುಷ್ಯ ಜಾಗ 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 ಜಮೀನು ಜಾಗ ಅಂತ ಏನು ಒದ್ದಾಡ್ತಿದ್ದಾನೋ ಅವನಿಗೆ ಕುತ್ತು ತರ ಅಂತ ಸಮಯ ಬರ್ತದೆ ಅಂತ ನಮ್ಮ ಶ್ರೀ ಕೆ ಗುರುದೇವರವರು ನಮ್ಗೆ ತಿಳಿಸಿದ್ದಾರೆ. ಇವತ್ತು ಇಷ್ಟನ್ನ ಹೇಳ್ತಾ ಇವತ್ತಿನ ಮಾತನ್ನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.